ನಮಸ್ಕಾರ, ReVIEW ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ದೇಶದಲ್ಲಿ ಇದೊಂದು ಬದಲಾವಣೆ ತರಲೇಬೇಕು ಅಂತ ಸಮರ ಸಾರಿದ ಮೋದಿ. ಸ್ವಚ್ಛ ಭಾರತ, ಈ ಅದರಲ್ಲೂ ವಿಶೇಷವಾಗಿ ಟಾಯ್ಲೆಟ್ ಕನ್ಸ್ಟ್ರಕ್ಷನ್ ಆಗಬೇಕು ಅಂತ, ಹಾಗೆ ನೀರನ್ನು ಮನೆ ಮನೆಗೂ ತಲುಪಿಸುವಂಥ ಸ್ಕೀಮು, ಇನ್ನು ಹಲವಾರು ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಕೈಗೆತ್ತಿಕೊಂಡು ಅದನ್ನು ಗುರಿ ತಲುಪಿಸಬೇಕು ಅಂತ ಪ್ರಯತ್ನ ಮಾಡ್ತಿರುವಂಥ ಕೇಂದ್ರ ಸರ್ಕಾರ ಈಗ ಖುದ್ದು ಮೋದಿಯವರೇ ಈಗ ಮಹತ್ವದ ಹೆಜ್ಜೆಯೊಂದನ್ನು ದೇಶದಲ್ಲಿ ಬದಲಾವಣೆ ತರಲೇಬೇಕು ಅಂತ ಇಡ್ತಾ ಇರೋದು. ಹಾಗಾದರೆ ಈ ಕರೆಗೆ ನಾವು ಓಗೊಡಲೇಬೇಕಾದ ಅನಿವಾರ್ಯತೆ ಎಷ್ಟಿದೆ? ಪ್ರತಿಯೊಬ್ಬನ ಅಸ್ತಿತ್ವ, ಆರೋಗ್ಯ ಮತ್ತು ನಮ್ಮ ಕುಟುಂಬದ ವಿಚಾರ ಅಷ್ಟೇ ಅಲ್ಲ, ಇಡೀ ದೇಶದ ಆರ್ಥಿಕತೆಯ ವಿಚಾರವೂ ಹೌದು ಅನ್ನೋದು ಈಗ ರಿವೀಲ್ ಆಗ್ತಿರೋದು. ಅಂಕಿ ಅಂಶಗಳು ಬೆಚ್ಚಿ ಬೀಳಿಸ್ತಾ ಇದೆ. ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ಬೇರೆ ಯಾವುದೂ ಅಲ್ಲ, ಒಬೆಸಿಟಿ, ಬೊಜ್ಜಿನ ವಿರುದ್ಧ ನರೇಂದ್ರ ಮೋದಿ ದೇಶದ ಪ್ರಧಾನಿ ಸಮರ ಸಾರಿದ್ದಾರೆ. ಎಲ್ಲರೂ ಕೂಡ ಒಟ್ಟಾಗಿ ಬೊಜ್ಜನ್ನ ಕರಗಿಸುವ ನಿಟ್ಟಿನಲ್ಲಿ, ಅಂದರೆ ಈ ಬೊಜ್ಜಿನ ಸಮಸ್ಯೆಯಿಂದ ದೇಶವನ್ನ ಪಾರು ಮಾಡೋ ನಿಟ್ಟಿನಲ್ಲಿ ಹೆಜ್ಜೆ ಇಡೋಣ ಅಂತ ಒಂದು ಅಭಿಯಾನ ಶುರುವಾಗಿದೆ. ಈಗ ಮನ್ ಕಿ ಬಾತ್ ಅಲ್ಲಿ ಆ ವಿಚಾರ ಪ್ರಸ್ತಾಪ ಮಾಡಿದ್ರು. ಪ್ರತಿಯೊಬ್ಬರು ಈ ತಿಂಗಳಿಂದಾನೇ 10% ಆಯಿಲನ್ನು ಕಡಿಮೆ ಬಳಸಿ ಅನ್ನುವಂಥ ಕರೆ ಬಹಳಷ್ಟು ಕಡೆಗಳಲ್ಲಿ ಜನ ಅದಕ್ಕೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಯಾವ ಆಯಿಲ್ ಬಳಸಬೇಕು, ಎಷ್ಟು ಬಳಸಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಜೋರಾಗಿದೆ. ಇದು ಯಾರಿಗೂ ಗೊತ್ತಿಲ್ಲದಿರೋ ವಿಷಯ ಅಂತಲ್ಲ, ಗೊತ್ತಿರೋದೇ. ಆದರೆ ಗೊತ್ತಿದ್ದು ತಪ್ಪು ಮಾಡ್ತಾ ಇರ್ತೀವಿ ಅಥವಾ ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತಾ ಇರಲ್ಲ. ಆಗಾಗ ಯಾರಾದರೂ ಎಚ್ಚರಿಸಿದಾಗ ಅಥವಾ ಕಟ್ಟುನಿಟ್ಟಾಗಿ ಏನಾದರೂ ಒಂದು ಬಂದಾಗ ಅದನ್ನು ಜನ ಅನಿವಾರ್ಯವಾಗಿ ಒಪ್ಪಿಕೊಳ್ಬೇಕಾಗತ್ತೆ, ಅಪ್ಕೊಳ್ಬೇಕಾಗತ್ತಲ್ವ. ಈಗ ಅಭಿಯಾನ ಶುರುವಾಗಿದೆ, ಜನಕ್ಕೆ ಸ್ವಲ್ಪ ಆತಂಕ ಶುರುವಾಗುತ್ತೆ, ಹೌದಲ್ವ, ನಾವು ಇದ್ರ ಬಗ್ಗೆ ಯೋಚನೆನೇ ಮಾಡಿಲ್ಲ ಅಂತ. ಈಗ ನೋಡಿ, ಒಂದು ಅಂಕಿಅಂಶ ಬೆಚ್ಚಿ ಬೀಳಿಸ್ತಾ ಇದೆ. ಒಬೆಸಿಟಿ ಹೆಲ್ತ್ಗೆ ಪ್ರಾಬ್ಲಮ್ಮು, ಅವ್ರವ್ರ ಕುಟುಂಬಕ್ಕೆ ಡೇಂಜರಸ್. ಯಾಕಂದರೆ ಎನಿ ಟೈಮ್ ಹಾರ್ಟ್ ಅಟ್ಯಾಕ್, ಯಾವುದೇ ಕಾಯಿಲೆ ಆವರಿಸ್ಕೊಳ್ಬಹುದು, ಎಲ್ಲ ಸರಿ. ಅಷ್ಟೇ ಅಲ್ಲ, ದೇಶದ ಆರ್ಥಿಕತೆಗೆ ಎಷ್ಟು ಡೇಂಜರಸ್ ಅನ್ನುವಂಥ ಅಂಕಿಅಂಶ. ಅಂದರೆ ಒಬ್ಬ ಮನುಷ್ಯ ಒಬೆಸಿಟಿ, ಬೊಜ್ಜಿನಿಂದ ನರಳ್ತಿದ್ರೆ ಆತನಿಗಷ್ಟೇ ಅಲ್ಲ, ಇಡೀ ದೇಶಕ್ಕೆ ಎಷ್ಟು ಡೇಂಜರಸ್ ನೋಡಿ ಇದು. ಈ ಬೊಜ್ಜಿನ ನಿರ್ವಹಣೆಗೆ ತಗುಲ್ತಿರುವಂಥ ವೆಚ್ಚ ಭಾರತದ GDPಯಲ್ಲಿ ದೊಡ್ಡ ಭಾಗವಾಗಿದೆ. ಅಷ್ಟು ಲಕ್ಷ ಲಕ್ಷ ಕೋಟಿ ಒಬೆಸಿಟಿ ಮ್ಯಾನೇಜ್ಮೆಂಟ್ಗೆ, ಅಂದರೆ ಒಬೆಸಿಟಿಯಿಂದ ಬರುವಂಥ ಯಾವುದೋ ರೋಗಕ್ಕೆ, ಒಬೆಸಿಟಿಯಿಂದ ಆಗ್ತಿರುವಂಥ ಸಮಸ್ಯೆ ನಿರ್ವಹಣೆ ಮಾಡೋಕೆ, ಅಥವಾ ಅದರ ಸೈಡ್ ಎಫೆಕ್ಟು ಏನಾದರೂ ಸರಿ, ಯಾವುದೇ ರೀತಿಯಲ್ಲಿ ಸಮಸ್ಯೆ ಅದನ್ನು ನಿರ್ವಹಣೆ ಮಾಡಬೇಕಲ್ಲ, ಅದಕ್ಕೆ ಹೋಗ್ತಾ ಇದೆ ಖರ್ಚು. ನೋಡಿ ಏನೇನಕ್ಕೆ ಹೋಗ್ತಾ ಇದೆ ಅನ್ನೋದನ್ನು ನೋಡ್ತಾ ಹೋಗೋಣ, ಎಷ್ಟೆಷ್ಟು ಅಂತ.
Online forum global obesity observatory ಕೊಡ್ತಾ ಇರುವಂತಹ number, economic impact of obesity in India 2019ರಲ್ಲಿ ಎಷ್ಟಿತ್ತು, 2030ರಲ್ಲಿ ಎಷ್ಟಾಗುತ್ತೆ ಅನ್ನೋದನ್ನು ಕೊಟ್ಟಿದ್ದಾರೆ ನೋಡಿ. 2019ರಲ್ಲಿ 28.95 ಬಿಲಿಯನ್ ಡಾಲರ್ಸ್, ಅಂದರೆ ಲಕ್ಷಗಳಲ್ಲಿ ಕೋಟಿಗಳಲ್ಲಿ ನೋಡೋದಾದರೆ 2.4 ಲಕ್ಷ ಕೋಟಿ. ಇಷ್ಟು ದೊಡ್ಡ ಅಮೌಂಟು ಒಬೆಸಿಟಿ ಕಾರಣದಿಂದಾಗಿ. ಇದು 1800 ಪರ್ ಕ್ಯಾಪಿಟಾಗೆ ಸಮವಾಗಿದೆ, 1.02% ನಮ್ಮ GDPಯಲ್ಲಿ. ಇದು 2019ರಲ್ಲಿ. ಬೈ 2030, 2030ಕ್ಕೆ ಎಷ್ಟಾಗುತ್ತೆ ಇದೇ ಲೆಕ್ಕಾಚಾರದಲ್ಲಿ ನೋಡೋದಕ್ಕೆ ಹೋದರೆ 81.53 ಬಿಲಿಯನ್ ಡಾಲರ್, ಅಂದರೆ 6.7 ಲಕ್ಷ ಕೋಟಿ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಆರ್ಥಿಕವಾಗಿಯೂ ಹೊರೆ ಬೀಳ್ತಿದೆ ದೇಶಕ್ಕೆ, ಬೀಳುತ್ತೆ ಮುಂದೆ ಇದೇ ಪ್ರಮಾಣದಲ್ಲಿ ಕಂಟಿನ್ಯೂ ಆದರೆ. 4700 ರೂಪಾಯಿ ಪರ್ ಕ್ಯಾಪಿಟ ಆಗುತ್ತೆ ಈ ಲೆಕ್ಕಾಚಾರ ನೋಡೋಕೆ ಹೋದರೆ. GDPಯ 1.57% ಆಗುತ್ತೆ ಇದು. ಇದು ಆಘಾತಕಾರಿಯಾಗಿದೆ. ಇನ್ನು 30 ವರ್ಷದ ಲೆಕ್ಕ, ಇನ್ನೂ 30 ವರ್ಷದ ಲೆಕ್ಕಾಚಾರದಲ್ಲಿ ನೋಡೋದಕ್ಕೆ ಹೋದರೆ ಎಷ್ಟಾಗಬಹುದು ಗೊತ್ತಾ? ಇದು 69.6 ಲಕ್ಷ ಕೋಟಿ ತಲುಪಬಹುದು. ಇದು ಇಲ್ಲೇ ಕಟ್ಟಾಗದೇ ಇದ್ರೆ, ಈ ಒಬೆಸಿಟಿಯ ಬಗ್ಗೆ ಎಚ್ಚೆತ್ತುಕೊಳ್ಳದೆ ಹೋದ್ರೆ ದೇಶದ ಆರ್ಥಿಕತೆಯ ಮೇಲೂ ಇದು ಅತಿ ಡೇಂಜರಸ್ ಆಗಿ ಪರಿಣಮಿಸಬಹುದು. ಅಂದ್ರೆ ದೇಶದಲ್ಲಿ ಈ ಒಬೆಸಿಟಿ ನಿರ್ವಹಣೆಗೆ ಅಂತಾನೆ ದೊಡ್ಡ ಅಮೌಂಟ್ ಅನ್ನ ಎತ್ತಿಡಬೇಕಾಗಬಹುದು. ಎಷ್ಟು? 44,200 ರೂಪಾಯಿ ಪರ್ ಕ್ಯಾಪಿಟ, GDPಯ 2.5% ಇದಕ್ಕೆ ಮೀಸಲಿಡುವಷ್ಟು ದೊಡ್ಡ ಪ್ರಮಾಣದಲ್ಲಿ ಇನ್ನು 30 ವರ್ಷದಲ್ಲಿ ಸಮಸ್ಯೆ ಆಗಬಹುದು. ಈಗ ಎಷ್ಟಿದೆ, ಇನ್ನು 30 ವರ್ಷಕ್ಕೆ ಎಷ್ಟಾಗಬಹುದು ಅನ್ನುವಂಥ ಲೆಕ್ಕಾಚಾರವನ್ನು ಇದು ಕೊಡ್ತಾ ಇರೋದು. ಸೊ ಫ್ಯಾಟ್ ಅನ್ನೋದು ಬರೀ ನಮ್ಮ ಸಮಸ್ಯೆ ಅಲ್ಲ, ದೇಶದ ಸಮಸ್ಯೆಯಾಗಿ ಓವರ್ ಆಲ್ ನೋಡೋದಕ್ಕೆ ಹೋದ್ರೆ ದೊಡ್ಡ ಪ್ರಮಾಣದಲ್ಲಿ ಇದು ಗೋಚರಿಸ್ತಾ ಇದೆ. ಮತ್ತು ಅವರವರ ಜೀವನ, ಕುಟುಂಬಕ್ಕಂತೂ ಈಗಾಗಲೇ ಇದು ಡೇಂಜರಸ್ ಆಗಿದೆ. ಸೊ modi ಈ ಒಂದು ಅಭಿಯಾನವನ್ನ ಕೈಗೊಂಡಿದ್ದು ಮೋದಿಗೋಸ್ಕರ ಅಲ್ಲ, ಅವರವ್ರ ಜೀವನಕ್ಕೋಸ್ಕರ ಎಲ್ಲರೂ ಕೈ ಜೋಡಿಸ್ಲೇಬೇಕಾಗಿದೆ. 10 ಜನ ಅಂಬಾಸಿಡರ್ಗಳು ಅಂತ 10 ಜನರ ಹೆಸರನ್ನು ಅವ್ರು ಹೇಳಿದ್ದಾರೆ. ಸುಧಾಮೂರ್ತಿ ಸೇರಿದಂತೆ ಉದ್ಯಮಿ ಆನಂದ್ ಮಹೀಂದ್ರ, ನಟ ರಾಜಕಾರಣಿ ದಿನೇಶ್ ಲಾಲ್, ಒಲಿಂಪಿಕ್ ಪದಕ ವಿಜೇತರಾದ ಮನು ಭಾಕರ್, ಮೀರಾಬಾಯಿ ಚಾನು, ನಟರಾದ ಮೋಹನ್ ಲಾಲ್, ಆರ್ ಮಾಧವನ್, ಗಾಯಕಿ ಶ್ರೇಯಾ ಘೋಷಾಲ್ ಮತ್ತು ನಂದನ್ ನಿಲೇಕಣಿ, ಕಾಶ್ಮೀರದ CM Omar Abdullah, ಈ ಥರ ಬೇರೆ ಬೇರೆ ಕ್ಷೇತ್ರ ಸಂಬಂಧಪಟ್ಟಂತೆ 10 ಜನರನ್ನ ಹೆಸರಿಸಿದ್ದಾರೆ. ಇದೊಂದು ಚೈನ್ ಲಿಂಕ್ ತರ ಆಗಬೇಕು ಅಂತ ಅವ್ರು ಕರೆ ಕೊಟ್ಟಿರೋದು. ಅಂದ್ರೆ ನಾನು 10 ಜನ ಹೇಳಿದ್ದೀನಿ, ನೀವು ಒಬ್ಬೊಬ್ರು ಕೂಡ 10-10 ಜನರನ್ನ ಅಂಬಾಸಿಡರ್ಗಳನ್ನಾಗಿ ಮಾಡಬೇಕು. ಇದರ ಹೊಣೆಯನ್ನ ಅವ್ರವ್ರು ಹೊತ್ಕೊಳ್ತಾ ಹೋಗ್ಬೇಕು. ಈ ಸಮಾಜದಲ್ಲಿ ಒಬೆಸಿಟಿ ಬಗ್ಗೆ ಒಂದು ದೊಡ್ಡ ಜಾಗೃತಿ ಆಗಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಆ ಕೆಲಸ ಈಗ ನಿಧಾನಕ್ಕೆ ಶುರುವಾಗ್ತದೆ. ಇಷ್ಟೊತ್ತಿಗೆ ಅದು ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗ್ಬೇಕಿತ್ತು. ಆಹಾರ ಮತ್ತು ಆರೋಗ್ಯದ ಬಗ್ಗೆ ಯಾವ ಸರ್ಕಾರಗಳು ಹೆಚ್ಚಿನ ಗಮನ ಕೊಡಲ್ಲ. ರಸ್ತೆ ನಿರ್ವಹಣೆ, ರಸ್ತೆ ಮಾಡೋದು, ಇನ್ಫ್ರಾಸ್ಟ್ರಕ್ಚರು, ಕೈಗಾರಿಕೆ, ಇದ್ರ ಕಡೆಗೆ ದೇಶ ಹೆಚ್ಚಿಗೆ ಗಮನ ಕೊಡುತ್ತೆ ಬಿಟ್ರೆ ಆರೋಗ್ಯದ ಬಗ್ಗೆ, ವಾತಾವರಣದ ಬಗ್ಗೆ ದೊಡ್ಡ ಪ್ರಮಾಣದಲ್ಲಿ ಯಾರೂ ಕೂಡ ಗಮನ ಕೊಡಲ್ಲ. ಅದು ಈಗ ಆಗಬೇಕಾಗಿರೋದು. ಅಟ್ಲೀಸ್ಟ್ ಹೆಜ್ಜೆ ಇಡ್ತಿದ್ದಾರೆ ಅನ್ನೋದೊಂದು ಖುಷಿಯ ವಿಚಾರ. ಕರ್ನಾಟಕ ಸರ್ಕಾರವನ್ನು ಕೂಡ ಆ ನಿಟ್ಟಿನಲ್ಲಿ ಅಪ್ರಿಷಿಯೇಟ್ ಮಾಡಬೇಕು. ಯಾಕಂದ್ರೆ ಇಲ್ಲಿ ಡೇಂಜರಸ್ ಕಲರ್ ಗೋಬಿ ಮತ್ತು ಚಾಟ್ಸಲ್ಲಿರೋದು ಮತ್ತು ಈ ಬಾಂಬೆ ಮಿಠಾಯಿ ಅಂತ ಮಕ್ಕಳಿಗೆ ಎಷ್ಟು ಡೇಂಜರಸ್ ಆಗಿತ್ತು, ಅದನ್ನೆಲ್ಲ ಅಟ್ಲೀಸ್ಟ್ ಆರೋಗ್ಯ ಇಲಾಖೆ ಬ್ಯಾನ್ ಮಾಡಿದೆ. ಈಗ ಒಂದು ಸ್ವಲ್ಪ ಬದಲಾವಣೆ, ಕಳ್ಳು ಬಿದ್ದು ಬಳಸೋರಿದ್ದಾರೆ, ಬಟ್ ಒಂದು ಸ್ವಲ್ಪ ಜಾಗೃತಿ ಜನರಲ್ಲಿ ಬಂತು ಮತ್ತು ಕಂಡೀಷನ್ ಹಾಕಿರೋದ್ರಿಂದ, ಆಕ್ಷನ್ ತಗೊಂಡಿರೋದ್ರಿಂದ ಸ್ವಲ್ಪ ಮಟ್ಟಿಗಾದರೂ ಅದು ಅವಾಯ್ಡ್ ಆಗ್ತಿದೆ. ಸೊ ಇಷ್ಟು ವರ್ಷ ಯಾರಿಗೂ ಹಾಗಾದ್ರೆ ಅನ್ಸೇ ಇರ್ಲಿಲ್ವ ಇದು ಡೇಂಜರಸ್, ನಮ್ಮ ಮಕ್ಕಳು ಹೊಟ್ಟೆ ಸೇರ್ತಿದೆ, ನಾವು ತಿಂತಿದೀವಿ ಅಂತ? ಜನಕ್ಕೆ ಗೊತ್ತಿತ್ತು, ಟಿವಿಗಳಲ್ಲಿ ಬರ್ತಾ ಇತ್ತು, ಬಟ್ ಸರ್ಕಾರ ಕ್ರಮ ಕೈಗೊಂಡಿರಲಿಲ್ಲ. ಈ ಸರ್ಕಾರ ಕ್ರಮ ಕೈಗೊಳ್ಳುವ ಮೂಲಕ ಒಂದು ಒಳ್ಳೆ ಸ್ಟೆಪ್ ತಗೊಂಡಿದೆ. ಇನ್ನು ಕೇಂದ್ರ ಸರ್ಕಾರ ಕೂಡ ಈ ನಿಟ್ಟಿನಲ್ಲಿ ಈಗ ಒಬೆಸಿಟಿ ವಿರುದ್ಧ ಸಮರ ಸಾರ್ತಿರೋದು. ಇಷ್ಟು ಸಾಲದು, ಇನ್ನು ದೊಡ್ಡ ಮಟ್ಟದಲ್ಲಿ ಸಮರ ಸಾರಬೇಕಾಗಿದೆ ಇಂತಹ ಕೆಟ್ಟ ವಿಚಾರಗಳ ವಿರುದ್ಧ. ಫಾರ್ ಎಕ್ಸಾಂಪಲ್, ಮೈದಾ ಬಳಕೆ. ಸರಿ, ಮೈದಾ ಬಳಕೆ ಇಲ್ಲಿಗಲ್ ಅಲ್ಲ, ಆದರೆ ಯಾವುದಾದ್ರೂ ಡಾಕ್ಟ್ರು ಒಬ್ಬರನ್ನ ಯಾರನ್ನಾದರೂ ಕೇಳಿ ನೋಡಿ, ಮೈದಾ ಡೇಂಜರಸ್, ಮುಟ್ಲುಬೇಡಿ ಅಂತಾರೆ. ಇಷ್ಟು ಕೆಟ್ಟ ಅಂಶವನ್ನು ಹಾಗಾದ್ರೆ ದೇಶದಲ್ಲಿ ಯಥೇಚ್ಛವಾಗಿ ಬಳಸೋದಿಕ್ಕೆ ಕೆಲವೊಂದ್ಸಲ ಸರ್ಕಾರದಿಂದಾನೇ ಕೆಲವು ಯೋಜನೆ ಅಡಿಯಲ್ಲಿ ಮೈದಾ ಕೊಟ್ಟಿದ್ದೆಲ್ಲ ಇದೆ. ಇಂಥದಕ್ಕೆ ಬ್ರೇಕ್ ಹಾಕೋದು ಯಾವಾಗ? ಇದೆಲ್ಲ ಪ್ರಶ್ನೆಗಳಿವೆ. ಒನ್ ಬೈ ಒನ್ ಸರ್ಕಾರ, ಅದು ರಾಜ್ಯ ಸರ್ಕಾರ ಇರಲಿ ಕೇಂದ್ರ ಸರ್ಕಾರ ಇರಲಿ, ಅಡ್ರೆಸ್ ಮಾಡುತ್ತೆ ಅನ್ನುವ ಆಶಾಭಾವನೆ. ಯಾಕಂದ್ರೆ ಆರೋಗ್ಯದ ಕಡೆಗೂ ಸರ್ಕಾರಗಳು ಗಮನ ಕೊಡ್ತಾ ಇರೋದು ಒಂದು ಒಳ್ಳೆ ಆಶಾದಾಯಕ ಬೆಳವಣಿಗೆ. ಮುಂದಿನ ದಿನಗಳಲ್ಲಿ ಕಾದು ನೋಡೋಣ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.